ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ ಇದು. ನೋಡಿ, ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತೇನು ತಿಂಡಿ ಮಾಡ್ತಾಯಿದ್ದೀನಪ್ಪ ಅಂದರೆ ಮೊಸರನ್ನ. ಮೊಸರನ್ನ ಮಾಡಿ ತುಂಬ ದಿನ ಆಗೋಗಿತ್ತು. ತುಂಬ ಬಿಸಿಲು ಬೇರೆ ಇದು ಇರುತ್ತಲ್ವ ಫ್ರೆಂಡ್ಸ್, ಹಂಗೆ ಹಂಗಾಗಿ ಈ ನಡುವೆ ಆವಾಗವಾಗ ಮೊಸರನ್ನ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಮೊಸರನ್ನಕ್ಕೆ ಡೈಲಿ ಅನ್ನ ಮೆತ್ತಗಾಗ್ತಾಯಿತ್ತು. ಇವತ್ತು ಮೊಸರನ್ನಕ್ಕೆ ಗಟ್ಟಿ ಗಟ್ಟಿ ಅನ್ನ ಆಗಿದೆ, ಅಗ್ಲಗ್ಲಾಗಿ ಅನ್ನ ಆಗಿದೆ, ಎಲ್ಲ ಉಲ್ಟಾಗಿದೆ. ಇವತ್ತು ಮೆತ್ತಗಾಗಬೇಕಾಗಿತ್ತು, ಅಂಥದ್ದು ಕಾಳು ಕಾಳು ಅನ್ನ ಆಗಿದೆ. ಬೇಕಂದಾಗ ಈ ಥರ ಅನ್ನ ಆಗೋದೇ ಇಲ್ಲ, ಇವಾಗ ಆಗಿದೆ. ಪರವಾಗಿಲ್ಲ, ಅದರಲ್ಲೇ ಮಾಡ್ತೀನಿ. ಇವಾಗ ನೋಡಿ, ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ತಾ ಇದ್ದೀನಿ. ಮೊಸರು ಕೂಡ ತಂದು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ. ನಮ್ಮ ಮಕ್ಕಳಿಗೆ ಎಕ್ಸ್ಪೆಷಲಿ ಸಖತ್ ಇಷ್ಟ ನಮ್ಮ ಮನೇಲಿ ಮೊಸರನ್ನ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಮೊಸರನ್ನ ಮಾಡ್ತಾಯಿದ್ದೀನಿ. ನೋಡಿ, ಉಪ್ಪಾಕಿ ಮೊಸರು ಹಾಕಿ ಅನ್ನನ ಕಲಸಿಟ್ಕೊಳ್ತಾ ಇದ್ದೀನಿ ಫಸ್ಟು. ಇದಕ್ಕೆ ಕಾಯಿಸಿರೋ ಹಾಲಿಟ್ಟು ಹಾಲು ಹಾಕಿ ಕಲಸಿದ್ರೆ ಮಧ್ಯಾಹ್ನ ಕೂಡ ಹಂಗೇ ಇರುತ್ತೆ, ಅಂದರೆ ಗಟ್ಟಿ ಆಗಲ್ಲ ಮೊಸರನ್ನ. ನನಗೆ ಹಾಲು ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ನಾನು ಬರೀ ಮೊಸರನ್ನನೇ ಮಾಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಒಗ್ಗರಣೆಗೆ ಹಾಕಿ ಎಲ್ಲ ಕಲಸಿ ಆಯಿತು. ಇವಾಗ ಮಕ್ಳಿಗೆ ಕೊಟ್ಟಿದ್ದೀನಿ ತಿನ್ನೋಕ್ಕೆ. ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ನಮ್ಮ ಮನೇಲಿ, ಸಖತ್ ಇಷ್ಟ ಮೊಸರನ್ನ ಅಂದರೆ. ನಾನು ತಿಂತೀನಿ, ನಾನು ಇಷ್ಟಪಟ್ಟು ತಿಂತೀನಿ, ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಂಗೆ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಗೊತ್ತಾಗಬೇಕು ನನಗೆ. ಈ ಕಪ್ಪು ಸೀಮೆ ಇರುತ್ತಲ್ಲ, ಮೊಟ್ಟೆ ಸೀಮೆ ಅಂತ ಹೇಳ್ತಾರೆ ಇದಕ್ಕೆ. ಇದು ಬಂದರೆ ಒಳ್ಳೆಯದು ಅಂತ ಹೇಳ್ತಾ ಹೇಳ್ತಾರೆ, ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಈ ರೀತಿ ನನಗೆ ನಮ್ಮ ಮನೇಲಿ ಒಂದು ವಾರದಿಂದನೂ ಮೊಟ್ಟೆ ಸೀಮೆ ಹೊಡಿತಾ ಇದೆ. ಮುಂಚೆ ಎಲ್ಲ ಬರೀ ಕೆಂಪಿರುವೆ ಹೊಡಿತಾ ಇತ್ತು. ನೋಡಿ, ಎಷ್ಟೊಂದು ಸೀಮೆ ಹೊಡೆದೈತೆ ಅಂತ ಹೇಳಿ. ಅಂದರೆ ಏನು ಕಷ್ಟಗಳಿರಲ್ಲ, ಕಷ್ಟಗಳು ಹೋಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅದು ನನಗೆ. ನೋಡಿ, ನಮ್ಮ ಮನೆಯವ್ರು ಕೂಡ ಫಂಕ್ಷನಿಗೆ ಹೋಗಿ ಬಂದು ಮಲ್ಕೊಂಡವ್ರೆ. ಇವತ್ತೆಲ್ಲೋ ಹೋಗೋದಿದೆ. ನೋಡಿ, ನಾನು ಕೂಡ ರೆಡಿ ಆಗಿಬಿಟ್ಟು ಕೂತ್ಕೊಂಡು ಕಾಯ್ತಾ ಇದ್ದೀನಿ, ಗಾಡಿ ಬರುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲಿ ಹೋಗ್ತೀವಿ ಅಂತ ಹೋಗ್ತಾ ಹೇಳ್ತೀನಿ ಫ್ರೆಂಡ್ಸ್, ನೋಡ್ತಾ ಇರಿ. ಈ ವಿಡಿಯೋನ ಮಿಸ್ ಮಾಡ್ಕೊಳ್ದೆ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ, ಕೇಳ್ಕೊಳ್ತೀನಿ. ನೋಡಿ, ನಾನು ಲಗೇಜೆಲ್ಲ ಪ್ಯಾಕ್ ಮಾಡಿದ್ದೀನಿ ಆಲ್ರೆಡಿ. ನಾನು ವೆನಿ ವೆನಿಟಿ ಬ್ಯಾಗ್ ಕೂಡ ಅದರಲ್ಲೇ ಇಟ್ಟಿದ್ದೀನಿ. ನೋಡಿ, ಅವಳದು ಒಂದು ಡ್ರೆಸ್ಸು ಬೇರೆ ತಗೊಂಡಿದ್ದೀನಿ ಎಕ್ಸ್ಟ್ರಾ. ನೋಡಿ, ಲಗೇಜ್ ಪ್ಯಾಕ್ ಆಗಿದೆ. ಇಷ್ಟು ಒಂದು ಬ್ಯಾಗಷ್ಟು ಲಗೇಜ್ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ. ಮತ್ತು ಒಂದು ಬೆಡ್ಶೀಟು, ಮತ್ತು ಅವಳಿಗೆ ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ. ನೋಡಿ, ಇದು ಅವಳ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಒಂದು ಹ್ಯಾಟು ಇತ್ತು ಮನೇಲೇ, ಹಂಗಾಗಿ ತೊಗೊಂಡಿದ್ದೀನಿ ಇದನ್ನು. ಅಂತೂ ಇಂತೂ ಟಾ ಟಿ ಟಿ ಗಾಡಿ ಬಂತು ಫ್ರೆಂಡ್ಸ್, ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ಫಸ್ಟು ನಮ್ಮನ್ನೇ ಪಿಕಪ್ ಮಾಡಿದ್ದಾರೆ ಅವರು. ಇನ್ನು ತುಂಬ ಜನ ಹತ್ಕೊಳ್ಳೋರು ಇದ್ದಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಗಂಡು ಹೆಣ್ಣು ಮತ್ತು ಅವ್ರನ್ನ. ಹೋಗ್ತಾ ಹೇಳ್ತೀನಿ ಎಲ್ಲೆಲ್ಲಿ ಹೋಗ್ತಿದ್ದೀವಿ ಏನು ಅಂತ ಹೇಳಿ. ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಹೇಗಿತ್ತು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ವಿಡಿಯೋನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಕುತ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು ನೀವು. ನೈಟ್ ಜರ್ನಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ನೋಡಿ, ಅಂತೂ ಇಂತೂ ಬೆಳಕರಿಯೋಷ್ಟರಲ್ಲಿ ಬಂದ್ವಿ. ಇದು ಲಾಡ್ಜು, ಅವ್ರು ಮಾಡಿರೋ ರೂಮು, ಮತ್ತು ಇದು ಗಾಡಿ, ನಾವು ಬಂದಿರೋ ಗಾಡಿ.
ಇನ್ನು ಫ್ರೆಂಡ್ಸ್, ನಾವೆಲ್ಲಿ ಬಂದಿದ್ದೀವಿ ಅಂತಂದರೆ ಹೊನ್ನಾವರದಲ್ಲಿ ಬಂದಿದ್ದೀವಿ. ನೋಡಿ, ಹೊನ್ನಾವರಕ್ಕೆ ಫೋಟೋಶೂಟ್ ಇದೆ, ಹಂಗಾಗಿ ಬಂದಿದ್ದೀವಿ. ನೋಡಿ, ಅವ್ರಿಗೆ ಮೇಕಪ್ ಮಾಡೋಕ್ಕಂತ ಬಂದರೆ ನನಗೆ ಅಡುಗೆ ಮಾಡೋಕೆ ಇಟ್ಟಿದ್ದಾರೆ. ಅಡುಗೆ ಮಾಡಿ ತಿಂಡಿ ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಆಫ್ ಆಲ್ ತಿಂಡಿ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಹುಡುಗೀರಿದ್ದಾರೆ ಒಂದಿಬ್ಬರು, ಅವ್ರಿಗೆ ರೆಡಿ ಆಗೋದು ಕೇಳಿಬಿಟ್ಟು ನಾನು ತಿಂಡಿ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿದೆ ವಾತಾವರಣ ಇಲ್ಲಿ. ಪಾಯಸ ಮಾಡಿದ್ದೀನಿ, ಮತ್ತು ಚಿತ್ರಾನ್ನ ಮಾಡಿದ್ದೀನಿ, ಗೊಜ್ಜು ಮಾಡಿ ಅನ್ನ ರೈಸ್ ಮಾಡಿದ್ದೀನಿ, ಕಲಸಿಟ್ಟಿದ್ದೀನಿ. ಇನ್ನೂ ಅವ್ರು ಬಂದಿಲ್ಲ. ನೋಡಿ, ಮಕ್ಳಿಗೆಲ್ಲ ಹಾಕಿ ಕೊಟ್ಬಿಟ್ಟು ನಾನು ಇವಾಗ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿನ್ನಿಸ್ಕೊಂಡು ಫಸ್ಟು ನಾನು ಹಂಗಾಗಿ ಬೀಚ್ ಹತ್ರ ಹೋಗೋದಕ್ಕೆ ರೆಡಿ ಆಗಬೇಕಲ್ವ, ಹಂಗಾಗಿ ಫೋಟೋಶೂಟ್ ಹತ್ರ ಹೋಗೋದಕ್ಕೆ ರೆಡಿ ಆಗೋದಕ್ಕೋಸ್ಕರ ರೂಮ್ಗೆ ಹೋಗ್ತಾಯಿದ್ದೀವಿ. ಅವರೆಲ್ಲ ಡ್ರೆಸ್ಸು ಸೆಲೆಕ್ಷನಿಗೆ ಹೋಗಿದ್ದಾರೆ. ಅಂದರೆ ಫೋಟೋಶೂಟು ಹುಡುಗಿ ಹುಡುಗ ಹುಡುಗಿದು ಮದುವೆದು ಫೋಟೋಶೂಟಿಗೆ ಬಂದಿರೋದು, ಹಂಗಾಗಿ ಅವರು ಡ್ರೆಸ್ಸು ಸೆಲೆಕ್ಷನಿಗೆ ಹೋಗಿದ್ದಾರೆ. ನಾವು ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ನೋಡಿ, ಕರೆಂಟ್ ಬೇರೆ ಇಲ್ಲ, ರೂಮಲ್ಲಿ ಬಂದಿದ್ದೀವಿ. ನೋಡಿ, ಚಾರ್ಜ್ ಬೇರೆ ಖಾಲಿಯಾಗಿದೆ ಮೊಬೈಲು. ಏನೇನೆಲ್ಲ ನಡೆಯುತ್ತೆ, ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಹೀಗೆ ಕಂಟಿನ್ಯೂ ಮಾಡಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಇನ್ನು ಮಿಕ್ಕಿದ ವೀಡಿಯೋಸ್ನ ನಾಳೆ ನಾಡಿದ್ದು ಶೇರ್ ಮಾಡ್ಕೊತೀನಿ. ಆಮೇಲೆ ಏನೆಲ್ಲ ನಡೀತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಫ್ರೆಂಡ್ಸ್.
ಕ್ಲಿಪ್ ಏನಾನ ಹಾಕಬೇಕು ತಾನೆ?
ಹಂಗೆ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ ಅದಕ್ಕೆ.